ಸುಮಾರು 352 ಎಕರೆ ಇರುವಂತ ಕೆರೆ ಕೋಡಿ ಹರಿತಾ ಇದೆ.
ಸತತವಾಗಿ ಸದಸ್ಯರಾದಾಗಿಂದ ಎರಡನೇ ಬಾರಿ ಈ ಕೆರೆ ಕೋಡಿ ಹೋಗ್ತಾ ಇರೋದು.
ಬಾಗಿನ ಅರ್ಪಣೆ ಒಂದು ವಿಜೃಂಭಣೆಯಿಂದ ನಡೆಸಿಕೊಟ್ಟಿದ್ದಾರೆ.
ನಮ್ಮ ಪಂಚಾಯತಿ ವ್ಯಾಪ್ತಿಯ 20 ಸದಸ್ಯರು ಸೇರಿ ಒಗ್ಗಟ್ಟಾಗಿ ಜೊತೆಯಲ್ಲಿ ಹೋಗಿ ಹಾಗೆ ಪಿ ಮಲ್ಲೇಶ್ವರ ಅವರು ಆಗಮಿಸಬೇಕಾಗಿತ್ತು, ಕೆಲವು ಕಾರಣಾಂತರಗಳಿಂದ ಆಗಮಿಸಿಲ್ಲ. ಅದೇ ರೀತಿ
ಸ್ವಾಗತವನ್ನು ಕೋರುತ್ತಾ ಈ ದಿನ ಒಂದು ವಿಶೇಷ ದಿನ ಅನ್ಬೋದು. ನಮ್ಮ NANGALI ಗ್ರಾಮ ಪಂಚಾಯಿತಿಯ NANGALI ಅತಿ ದೊಡ್ಡ ಕೆರೆ, ಸುಮಾರು 352 ಎಕರೆ ಇರುವಂತ ಕೆರೆ ಕೋಡಿ ಹರಿತಾ ಇದೆ. ಸುಮಾರು 3 ವರ್ಷದಲ್ಲಿ ನಾನು ನಮ್ಮ ಮಿಸಸ್ ಅಧ್ಯಕ್ಷರಾಗಿದ್ದಾಗ ಕೋಡಿ ಹೋಗಿತ್ತು. ಮತ್ತೆ ಈಗ 3 ವರ್ಷ ಆದ್ಮೇಲೆ ಕೋಡಿ ಹರಿತಾ ಇದೆ. ನಮಗೆಲ್ಲ ಸಂತೋಷದ ವಿಷಯ. ಈ ದಿನ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಬಂದು, ಕಾಡೇನಹಳ್ಳಿ ನಾಗರಾಜಣ್ಣವರು, NRS ಸತ್ಯಣ್ಣವರು, ರಘುಪತಿ ರೆಡ್ಡಿಯವರು ಎಲ್ಲರೂ ಬಂದು ಬಾಗಿನ ಅರ್ಪಣೆ ಒಂದು ವಿಜೃಂಭಣೆಯಿಂದ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಹೋಗ್ತೀನಿ. ಈ ದಿನ ನಮಗೆ, ನಮ್ಮ ಗ್ರಾಮ ಪಂಚಾಯತಿಗೆ ತುಂಬಾ ಸಂತೋಷದ ದಿನ. ಏಕೆಂದ್ರೆ ಇಡೀ ತಾಲೂಕಿನ ಎಲ್ಲಾ ನಾಯಕರು ಬಂದು ಬಾಗಿನ ಅರ್ಪಿಸಿದ್ದಾರೆ. ಮತ್ತೆ ನಮ್ಮ ಮಾಜಿ MP ಆದಂತ ಮುನ್ಸಾಮನವರು ಬಂದು ಬಾಗಿನ ಅರ್ಪಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಏನಿ ದಿನ ನಮ್ಮ NANGALI ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೌಂಡಿನ್ಯ ನದಿ ಕೋಡಿ ಹರಿತಾ ಇರೋದಕ್ಕೆ ತುಂಬಾ ಸಂತೋಷಕರವಾದ ಸುದ್ದಿಯಾಗಿದೆ. ಮೊಟ್ಟ ಮೊದಲನೇದಾಗಿ ನಮ್ಮ ಕೆರೆ NANGALI ಕೆರೆಯಲ್ಲಿ ಸುಮಾರು 365 ಎಕರೆ ಅಗಲವಾಗಿರುವಂತಹ ಕೆರೆ, ದೊಡ್ಡ ಕೆರೆ, ಮುಳಬಾಗಿಲು ತಾಲೂಕಲ್ಲಿ ಅತಿ ದೊಡ್ಡ ಕೆರೆ ಆದಂತಹ NANGALI ಪಂಚಾಯತಿ ಗ್ರಾಮ ಪಂಚಾಯತಿ ಕೆರೆ ಆಗಿರುತ್ತದೆ. ಈ ಕೆರೆ ನಾವು ಇದೇ ಈ ಸತತವಾಗಿ ಸದಸ್ಯರಾದಾಗಿಂದ ಎರಡನೇ ಬಾರಿ ಈ ಕೆರೆ ಕೋಡಿ ಹೋಗ್ತಾ ಇರೋದು. ಮೊದಲನೇದಾಗಿ 2021ರಲ್ಲಿ ನಮ್ಮ ಪಾರ್ವತಮ್ಮ ಲಕ್ಷ್ಮೀಪತಿ ಅವರು ಅಧ್ಯಕ್ಷರಾಗಿದ್ದಾಗ ಮೊದಲನೇ ಸಲ ಕೋಡಿ ಹೋಗಿತ್ತು. ಮತ್ತೆ 3 ವರ್ಷಗಳ ನಂತರ ಇವಾಗ ನಾನು ಅಧ್ಯಕ್ಷರಾಗಿರ್ತೀನಿ, SRIDHAR ಅಧ್ಯಕ್ಷರಾಗಿರ್ತಕ್ಕಂಥ ಸಮಯದಲ್ಲಿ ಮೊಟ್ಟ ಮೊದಲನೇದಾಗಿ ಕೋಡಿ ಹೋಗ್ತಾ ಇದೆ. ನಮಗೆ ತುಂಬಾ ಸಂತೋಷಕರ ಸುದ್ದಿಯಾಗಿದೆ. ಈ ಕೋಡಿ ಹರಿತಾ ಇರೋ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂತಹ ನಮ್ಮ ಮುಳಬಾಗಿಲು ತಾಲೂಕು MLA ಸಮೃದ್ಧಿ ಮಂಜಣ್ಣ ಅವರು ಆಗಮಿಸಿ ನಮ್ಮ ಕೆರೆ ಬಾಗಿನ ಅರ್ಪಣೆ ಪೂಜೆ ಕಾರ್ಯಕ್ರಮಕ್ಕೆ ಬಾಗಿನ ಅರ್ಪಣೆಗೆ ಆಗಮಿಸಿ ಎಲ್ಲ ಸಂತೋಷದಿಂದ ಪೂಜೆ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ರು. ಅದೇ ರೀತಿಯಾಗಿ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವರು ಮತ್ತೆ ನಮ್ಮ ರಘುಪತಿ ರೆಡ್ಡಣ್ಣವರು, NRS ಸತ್ಯಣ್ಣವರು ಹಾಗೂ KP ಪ್ರಭಾಕರಣ್ಣವರು, ಇನ್ನ ಹಲವಾರು ಹಿರಿಯ ಮುಖಂಡರೆಲ್ಲ ಆಗಮಿಸಿದ್ರು. ಮುಖ್ಯವಾಗಿ ನಮ್ಮ ಸಂಸದರಾದಂತ MP Mallesh sir ಅವರು ಆಗಮಿಸಬೇಕಾಗಿತ್ತು, ಕೆಲವು ಕಾರಣಾಂತರಗಳಿಂದ ಆಗಮಿಸಿಲ್ಲ. ಅದೇ ರೀತಿಯಾಗಿ ನಮ್ಮ ಗೀತಾ ಆನಂದ್ ರೆಡ್ಡಿ ಅಣ್ಣವರು ಆಗಮಿಸಬೇಕಾಗಿತ್ತು, ಎಲ್ಲರನ್ನೂ ಆಹ್ವಾನಿಸಿದ್ವಿ, ಅವರು ಕೆಲವು ಕಾರಣಾಂತರದಿಂದ ಬರಕ್ಕಾಗಿಲ್ಲ. ಮತ್ತೆ ನಮ್ಮ ಮಾಜಿ MP ಮುನ್ಸಾಮಣ್ಣವರು ಆಗಮಿಸಿದ್ರು. ಹಾಗೆ ನಮ್ಮ ಸುಂದರಣ್ಣ ಅವರು, ಬಿಜೆಪಿ ಸುಂದರಣ್ಣ ಅವರು ಎಲ್ಲ ಆಗಮಿಸಿ ಈ ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಪಂಚಾಯತಿ ಕಡೆಯಿಂದ ವಿಜೃಂಭಣೆಯಿಂದ ನಾವು ಈ ಪೂಜೆಯನ್ನ, ಬಾಗಿನಾರ್ಪಣೆಯನ್ನ ಪೂಜಾ ಕಾರ್ಯಕ್ರಮ ನಡೆಸ್ಕೊಂಡ್ವಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಕ್ಕಂತಹ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು ಹಾಗೂ ನಮ್ಮ ಸದಸ್ಯರು, ನನ್ನ ನೆಚ್ಚಿನ ಸ್ನೇಹಿತರಾದಂತ ಎಲ್ಲಾ ಸದಸ್ಯರಿಗೂ, ಲಕ್ಷ್ಮೀಪತಿ ಅಣ್ಣವರು, ಮುನ್ರೆಡ್ಡಿ ಅಣ್ಣವರು, ಮೋಹನ್ ಅವರು, ಅಶ್ವಿನಿ ಪ್ರಸನ್ನಕುಮಾರ್ ಅವರು, ರಾಜಾರೆಡ್ಡಿ ಅವರು, ಶ್ರೀನಿವಾಸ್ ಅವರು, ಮಂಜುನಾಥ್ ಅವರು, ವೆಂಕಟೇಶ್ ಅವರು, ರಾಮಪ್ಪ ಅವರು, ಸೀತಯ್ಯ ಅವರು, ಎಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿಯ 20 ಸದಸ್ಯರು ಸೇರಿ ಒಗ್ಗಟ್ಟಾಗಿ ಜೊತೆಯಲ್ಲಿ ಹೋಗಿ, ಹಾಗೆಯೇ ಮುಖ್ಯವಾಗಿ ಏನಂತಂದ್ರೆ ನಮ್ಮ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ನಮ್ಮ ಪಂಚಾಯತಿ ಕಡೆಯಿಂದ, ಊರಿನ ಗ್ರಾಮಸ್ಥರಿಂದ, ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರ ಕಡೆಯಿಂದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪತ್ರಕರ್ತ ಮಿತ್ರರು ಕೂಡ ನಾನು ಈ ಶುಭಾಶಯಗಳನ್ನು ತಿಳಿಸ್ತಾ ಈ ನಾಲ್ಕು ಮಾತುಗಳನ್ನ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.